ರಾಜ್ಯ ಲೋಕಸಭೆ ಯುದ್ಧಕ್ಕೆ ಪ್ರಿಯಾಂಕಾ ಗಾಂಧಿ ಎಂಟ್ರಿ. ನಾಳೆ ಕರ್ನಾಟಕದಲ್ಲಿ ಮತಯಾಚನೆ. ಚಿತ್ರದುರ್ಗ, ಬೆಂಗಳೂರಿನಲ್ಲಿ ಪ್ರಚಾರ. ನೇಹಾ ಹತ್ಯೆ ಖಂಡಿಸಿ ರಾಜ್ಯಾದ್ಯಂತ ಹೆಚ್ಚಿದ ಕಿಚ್ಚು. ಹುಬ್ಬಳ್ಳಿ, ಹಾವೇರಿಯಲ್ಲಿ ಪ್ರತಿಭಟನೆಯ ಬಿಸಿ. ಅಂಜುಮನ್ ಸಂಸ್ಥೆಯಿಂದ ಸ್ವಯಂ ಪ್ರೇರಿತ ಧಾರವಾಡ ಬಂದ್. ಜಮೀನು ವಿವಾದ, ಚಿಕ್ಕಪ್ಪನನ್ನೇ ಕೊಂದ ಪಾಪಿ. ಪೆಟ್ರೋಲ್ ಸುರಿದ ದುಷ್ಕೃತ್ಯ ಸಿಸಿಟಿವಿಯಲ್ಲಿ ಸೆರೆ. ತಮಿಳುನಾಡಿನಲ್ಲಿ ನಡೆದ ಅಮಾನವೀಯ ಕೃತ್ಯ. ಅಂಗಡಿಗೆ ಹೋಗಿ ಬರೋದಾಗಿ ಹೋದ ಮಗಳು ನಾಪತ್ತೆ. ಫೋಟೋ ಹಿಡಿದು ಕರುಳಕುಡಿಗಾಗಿ ಹೆತ್ತಮ್ಮನ ಹುಡುಕಾಟ. ಆನೇಕಲ್ನ ತಿರುಮಗೊಂಡನಹಳ್ಳಿಯಿಂದ ಬಾಲಕಿ ಕಾಣೆ. ಮಣಿಪುರದಲ್ಲಿ ಏಪ್ರಿಲ್ 19ರಂದು ಸಂಘರ್ಷ ನಡೆದ ಹಿನ್ನೆಲೆ ಇಂದು 11 ಬೂತ್ಗಳಲ್ಲಿ ಮರುಮತದಾನ. ಅಹಿತಕರ ಘಟನೆ ನಡೆಯದಂತೆ ಪೊಲೀಸರ ಬಿಗಿ ಬಂದೋಬಸ್ತ್.